Kanteerava studio Kanteerava studio ಅಂತ ಇದ್ದ ಹಾಗೆ ಕನ್ನಡಿಗರ ಪಾಲಿನ ಆರಾಧ್ಯ ದೈವ dr rajkumar ಅವರ ಸಮಾಧಿ ನೆನಪಾಗತ್ತೆ. ಅದನ್ನ ಎಷ್ಟೋ ಜನ ದೇವಾಲಯ ಅಂತ ಭಾವಿಸೋರು ಕೂಡ ಇದ್ದಾರೆ. ಪ್ರತಿದಿನ ಅಲ್ಲಿಗೆ ಜನ ಬರ್ತಾರೆ, ನಮಿಸ್ತಾರೆ, dr rajkumar ಅವ್ರನ್ನ ಸ್ಮರಣೆ ಮಾಡ್ತಾರೆ. ಆ ನಂತರ ಇದೀಗ ಪುನೀತ್ ರಾಜ್ಕುಮಾರ್ ಅವರನ್ನು ಕೂಡ ಅಲ್ಲೇ ಅಂತಿಮ ವಿಧಿವಿಧಾನ ಮಾಡಿರುವಂತ ಕಾರಣಕ್ಕಾಗಿ ಇದೀಗ ಮತ್ತೊಮ್ಮೆ ಕಂಠೀರವ ಸ್ಟುಡಿಯೋಗೆ ಬರುವವರ ಸಂಖ್ಯೆ ಜಾಸ್ತಿ ಆಗಿದೆ. ಇನ್ನು ಇನ್ನೊಂದು ಮಾತಿತ್ತು, ಕಂಠೀರವ ಸ್ಟುಡಿಯೋ dr rajkumar ಅವರ ಕುಟುಂಬದ ಸ್ವತ್ತ. ಯಾವ ಕಾರಣಕ್ಕಾಗಿ ಕನ್ನಡ ಚಿತ್ರರಂಗದ ಚಟುವಟಿಕೆ ನಡೆಯುವಂತ ತಾಣವನ್ನ ರುದ್ರಭೂಮಿಯನ್ನಾಗಿ ಮಾಡಿಬಿಟ್ಟಿದ್ದೀರಿ ಅಂತ ಹೇಳಿ ಎಲ್ಲ ಪ್ರಶ್ನೆಗಳಿಗೂ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಉತ್ತರವನ್ನ ಕೊಡ್ತಾ ಹೋಗ್ತೀನಿ. ಪ್ರಮುಖವಾಗಿ ರಾಜ್ಕುಮಾರ್ ಕುಟುಂಬದವರ ಸ್ವತ್ತ ಅಂತ ವ್ಯಂಗ್ಯ ಮಾಡ್ತಾ ಇದ್ರಲ್ಲ, ಇದು ರಾಜ್ಕುಮಾರ್ ಕುಟುಂಬದವರ ನಿರ್ಧಾರವಾ ಅಥವಾ ಯಾರ ನಿರ್ಧಾರ, ಅದನ್ನು ಕೂಡ ಇದೀಗ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಸ್ವಲ್ಪ ಹಿಸ್ಟ್ರಿಯನ್ನು ನೋಡೋದಾದ್ರೆ, ಈ ಕಂಠೀರವ ಸ್ಟುಡಿಯೋ ಆರಂಭ ಆಗಿದ್ದು ಸಾವಿರದ ಒಂಬೈನೂರ ಅರವತ್ತ ಆರರಲ್ಲಿ. ಶೇಕಡ ತೊಂಬತ್ಮೂರಷ್ಟು ಗೌರ್ಮೆಂಟ್ನ ಶೇರ್ ಇದ್ರೆ ಶೇಕಡ ಏಳರಷ್ಟು ಪ್ರೈವೇಟ್ ಶೇರ್ ಇದೆ. ಕನ್ನಡ ಸಿನಿಮಾ ಚಟುವಟಿಕೆ ನಡೀಲಿ ಎನ್ನುವಂಥ ಕಾರಣಕ್ಕಾಗಿ ಕಂಠೀರವ ಸ್ಟುಡಿಯೋನ ನಿರ್ಮಾಣ ಮಾಡಲಾಯಿತು. ಆರಂಭದಲ್ಲಿ ತುಂಬಾ ಲಾಸಲ್ಲೂ ಕೂಡ ಹೋಗ್ತಾ ಇತ್ತು. ಯಾಕಂದ್ರೆ ಕಂಠೀರವ ಸ್ಟುಡಿಯೋದಲ್ಲಿ ಹೇಳ್ಕೊಳ್ಳೋಷ್ಟರ ಮಟ್ಟಿಗೆ ಚಟುವಟಿಕೆಗಳು ನಡೀತಾ ಇರಲಿಲ್ಲ. ಈಗಲೂ ಕೂಡ ಅಲ್ಪ ಸ್ವಲ್ಪ ಚಟುವಟಿಕೆ ನಡೀತಿದೆ ಬಿಟ್ಟರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಂಠೀರವ ಸ್ಟುಡಿಯೋದಲ್ಲಿ ಚಟುವಟಿಕೆಯನ್ನು ನಡೀತಾ ಇಲ್ಲ. ಆದ್ರೆ ಯಾವಾಗ dr rajkumar ಅವರ ಸಮಾಧಿಯನ್ನ ನಿರ್ಮಾಣ ಮಾಡಲಾಯಿತು, ಆನಂತರ ಅಲ್ಲಿಗೆ ಬರುವವರ ಸಂಖ್ಯೆ ಜಾಸ್ತಿ ಆಯಿತು. ಹಾಗಾದ್ರೆ ಆ ಸಂದರ್ಭದಲ್ಲಿ ಏನಾಯ್ತು ಅದನ್ನ ನಾವಿದೀಗ ನೋಡ್ತಾ ಹೋಗೋಣ. ಎರಡ್ ಸಾವಿರದ ಆರರಲ್ಲಿ dr rajkumar ಅವರು ವಿಧಿವಶರಾಗ್ತಾರೆ. ಇಡೀ ಕರ್ನಾಟಕ ದುಃಖಪಟ್ಟಂತಹ ದಿನ ಅದು. ಅವತ್ತು ಏನೆಲ್ಲ ಬೆಳವಣಿಗೆ ಆಯ್ತು ಅನ್ನೋದನ್ನ ಇನ್ನೊಂದು ಸ್ಟೋರಿಯಲ್ಲಿ ಹೇಳ್ತಾ ಹೋಗ್ತೀನಿ. ಆಕ್ಚುಲ್ ಆಗಿ ಏನಾಯ್ತು, ಯಾರ ಫೇಲ್ಯೂರ್ ಅದು, ಯಾರದ್ದಾದ್ರೂ ಕುತಂತ್ರ ಇತ್ತ ಅವತ್ತು ಗಲಾಟೆ ಆಗೋದಕ್ಕೆ, ಇದೆಲ್ಲವನ್ನು ಕೂಡ ಇನ್ನೊಂದು ಸ್ಟೋರಿಯಲ್ಲಿ ನೋಡೋಣ. ಒಟ್ಟಾರೆಯಾಗಿ ಅವತ್ತು ಗಲಾಟೆ ಆಗುತ್ತೆ, ಸರ್ಕಾರಕ್ಕೂ ಕೂಡ ತಲೆಬಿಸಿ ಆಗುತ್ತೆ. ಪರಿಸ್ಥಿತಿ ಎಲ್ಲಿಗೆ ಬಂತು ಅಂದ್ರೆ dr rajkumar ಅವರ ಪಾರ್ಥಿವ ಶರೀರವೂ ಕೂಡ ಸರಿಯಾದ ರೀತಿಯಲ್ಲಿ ಸಿಗದೇ ಇರುವಂತಹ ಪರಿಸ್ಥಿತಿ ಕೂಡ ಎದುರಾಗ್ಬಿಡುತ್ತೆ. ಕುಟುಂಬಸ್ಥರಿಗೂ ಕೂಡ ಒಂದು ರೀತಿಯಲ್ಲಿ ದುಃಖಿತರಾಗ್ಬಿಡ್ತಾರೆ. ಅವರಿಗೂ ಕೂಡ ಕೊನೆಯ ಟೈಮ್ನಲ್ಲಿ ಆ ಪಾರ್ಥಿವ ಶರೀರವನ್ನ ಸರಿಯಾದ ರೀತಿಯಲ್ಲಿ ನೋಡೋದಕ್ಕೂ ಕೂಡ ಸಾಧ್ಯ ಆಗ್ಲಿಲ್ಲ. ಅಷ್ಟರ ಮಟ್ಟಿಗೆ ಅಲ್ಲಿ ಅಭಿಮಾನಿಗಳು ದೌಡಾಯಿಸ್ಬಿಟ್ಟಿದ್ರು. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇಡೀ ಕರ್ನಾಟಕದಾದ್ಯಂತ ಸ್ಮಶಾನ ಮೌನ ಆವರಿಸಿತ್ತು. ಹಾಗೆ ಎಲ್ರಿಗೂ ಕೂಡ ಇನ್ನೊಂದು ಪ್ರಶ್ನೆ ಉದ್ಭವ ಆಗುತ್ತೆ. dr rajkumar ಅವರಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಗೌರವವನ್ನ ಕೊಡ್ಲೇಬೇಕಾಗಿರುತ್ತೆ. ಆಗ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿರ್ತಾರೆ, ದೊಡ್ಡ ಗೌರವವನ್ನ ಕೊಡ್ಲೇಬೇಕಾಗತ್ತೆ. ಹಾಗಾದ್ರೆ ಹೇಗೆ ದೊಡ್ಡ ಗೌರವ ಕೊಡೋದು, ಎಲ್ಲಿ ಸಮಾಧಿ ಮಾಡೋದು, ಇಂಥದ್ದೊಂದು ಚರ್ಚೆ ಆಗುತ್ತೆ. ಕುಟುಂಬಸ್ಥರ ಜೊತೆ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಮೊದಲಿಗೆ ಹೇಳ್ತಾರೆ, ದೊಡ್ಡ ಗಾಜನೂರಿನಲ್ಲಿ ಮಾಡೋಣ, dr rajkumar ಅವರು ಹುಟ್ಟಿದಂತ ಊರದು, ಜೊತೆಗೆ ಅಲ್ಲೊಂದು ಮನೆ ಕೂಡ ಇದೆ, ಜೊತೆಗೆ ದೊಡ್ಡ ಗಾಜನೂರು ಕೂಡ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಆಗತ್ತೆ. ಅವರ ಕುಟುಂಬದವ್ರಿಗೆ ಎಲ್ರಿಗೂ ಕೂಡ ಒಂದು ಆಸೆ ಇತ್ತು, ದೊಡ್ಡ ಗಾಜನೂರನ್ನ ಏನಾದ್ರೂ ಮಾಡಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಮಾಡಬೇಕು, ರಾಜ್ಕುಮಾರ್ ಅವರು ಹುಟ್ಟಿದಂತ ಊರದು ಅನ್ನೋದು ಒಂದು ವಿಚಾರ. ರಾಜ್ಕುಮಾರ್ ಅವರಿಗೂ ಕೂಡ ಒಂದಷ್ಟು ಕನಸುಗಳಿತ್ತು, ಅಲ್ಲೊಂದು ಆಸ್ಪತ್ರೆಯನ್ನು ಓಪನ್ ಮಾಡಬೇಕು, ದೊಡ್ಡ ಸ್ಕೂಲನ್ನು ಓಪನ್ ಮಾಡಬೇಕು, ದೊಡ್ಡ ಗಾಜನೂರನ್ನ ದೊಡ್ಡ ಬಹಳ ದೊಡ್ಡ ಮಟ್ಟಿಗೆ ಪ್ರಸಿದ್ಧಿಗೆ ಬರೋ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿ ಒಂದಷ್ಟು ಪ್ಲಾನ್ ಇರುತ್ತೆ. ಫಸ್ಟ್ ದೊಡ್ಡ ಗಾಜನೂರು ಅಂತ ಹೇಳಿ ಪ್ಲಾನ್ ಆಗುತ್ತೆ. ಅಲ್ಲಿ ಬೇಡ ಅಂತ ಸರ್ಕಾರ ಹೇಳುತ್ತೆ. ಬೆಂಗಳೂರಿನ ಸುತ್ತಮುತ್ತ ಆದ್ರೆ ಅಭಿಮಾನಿಗಳಿಗೆ ಬಂದು ಹೋಗೋದಕ್ಕೆ ಈಸಿ ಆಗುತ್ತೆ ಎನ್ನುವಂತ ಒಂದು ಪ್ರಸ್ತಾಪವನ್ನು ಕೂಡ ಸರ್ಕಾರ ಮುಂದೆ ಹೇಳುತ್ತೆ. ಆಗ ಇನ್ನೊಂದು ಪ್ಲಾನ್ ಹೇಳ್ತಾರೆ ಅವರು,
ರಾಮನಗರದ ಬಿಡದಿ ಬಳಿ ಇರುವಂತ ಶೇಷಗಿರಿ ಹಳ್ಳಿ ಇದೆಯಲ್ಲ, ಅಲ್ಲಿರುವಂತ ಪುನೀತ್ ಫಾರ್ಮ್ ಇದೆಯಲ್ಲ, ಅಲ್ಲಿ ಮಾಡೋಣ. ಕಾರಣ dr rajkumar ಅವರು ಅಲ್ಲೂ ಒಂದು ಮನೆಯನ್ನ ಕಟ್ಟಿಸಿದ್ರು. ಜೊತೆಗೆ dr rajkumar ಅವರಿಗೆ ಬಹಳ ಇಷ್ಟವಾದಂತ ಸ್ಥಳ. ಬಹಳ ಬೇಜಾರಾದಂತ ಸಂದರ್ಭದಲ್ಲಿ ಮಕ್ಕಳನ್ನ, ಕುಟುಂಬಸ್ಥರನ್ನ ಎಲ್ಲರನ್ನೂ ಕೂಡ ಕರ್ಕೊಂಡು ಹೋಗಿ ಆ ಫಾರ್ಮ್ ಹೌಸ್ ನಲ್ಲಿ ಆ ತುಂಬಾ ದಿನಗಳ ಕಾಲ ಅವರು ಇದ್ದು ಬರ್ತಾ ಇದ್ರು. ಹೀಗಾಗಿ ಅಲ್ಲಿ ಮಾಡೋಣ ಅಂತ ಹೇಳಿ ಪ್ಲಾನ್ ಆಗುತ್ತೆ. ಹೆಚ್ಚು ಕಡಿಮೆ ಅಲ್ಲಿ ಸಿದ್ಧತೆಯನ್ನ ಕೂಡ ಆರಂಭಿಸಲಾಗುತ್ತೆ. ಆಗ ಸರ್ಕಾರ ಅದಕ್ಕೂ ಕೂಡ ಆಕ್ಷೇಪವನ್ನು ತೆಗೆಯುತ್ತೆ, ಬೇಡ, ಯಾಕಂದ್ರೆ ಅಲ್ಲಿ ಮಾಡ್ಬಿಟ್ರೆ ಅದು ಬರೀ ಕುಟುಂಬಸ್ಥರಿಗೆ ಮಾತ್ರ ಸೀಮಿತ ಆಗ್ಬಿಡುತ್ತೆ, ಒಂದ್ ರೀತಿಯಲ್ಲಿ ಖಾಸಗಿ ಸಮಾಧಿ ಆಗ್ಬಿಡುತ್ತೆ. ಹಾಗಾಗ್ಬಾರ್ದು. dr rajkumar ಅವರು ಸಾರ್ವಜನಿಕ ಆಸ್ತಿ, ಸರ್ಕಾರದ ಆಸ್ತಿ, ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಕೂಡ ತಲುಪಬೇಕಾದವರು, ಎಲ್ಲರೂ ಕೂಡ ಆರಾಮಾಗಿ ಬಂದು ಹೋಗ್ಬೇಕು ಅವರ ಸಮಾಧಿ ಬಳಿ, ಅಂತದೊಂದು ಪ್ಲೇಸ್ ಅನ್ನ ನೋಡೋಣ ಅಂತ ಹೇಳಿ ಅಂತಿಮವಾಗಿ ಕಂಠೀರವ ಸ್ಟುಡಿಯೋದಲ್ಲಿ ಪ್ಲೇಸ್ ಅನ್ನ ಗುರುತು ಮಾಡ್ತಾರೆ. ಅದಕ್ಕೆ ಯಾರು ಕೂಡ ಆಕ್ಷೇಪವನ್ನ ತೆಗೆಯೋದಿಲ್ಲ. ಅಲ್ಲಿಂದಲೇ ಕಂಠೀರವ ಸ್ಟುಡಿಯೋದಲ್ಲಿ ಸಮಾಧಿ ಎಲ್ಲವೂ ಕೂಡ ಆರಂಭ ಆಗೋದಿಕ್ಕೆ ಶುರುವಾಗುತ್ತೆ. ಅಲ್ಲಿ ಸಮಾಧಿಯನ್ನ ಮಾಡಲಾಗುತ್ತೆ. ಅಂತಿಮ ವಿಧಿವಿಧಾನಗಳೆಲ್ಲವೂ ಕೂಡ ಮಾಡಿ ಅಲ್ಲಿ ಸಮಾಧಿಯನ್ನ ಮಾಡಲಾಗುತ್ತೆ. ಇಲ್ಲಿ ಇದೆ ನೋಡಿ ಉತ್ತರ. ತುಂಬಾ ಜನ ಹೇಳ್ತಾ ಇದ್ರು ಕಂಠೀರವ ಸ್ಟುಡಿಯೋ ರಾಜ್ಕುಮಾರ್ ಕುಟುಂಬದವರ ಸ್ವತ್ತ, ಅದವರ ಆಸ್ತಿನ, ಬರೀ ಅವ್ರಷ್ಟು ಅವ್ರ ಸಮಾಧಿಗಳನ್ನ ಮಾತ್ರ ಅಲ್ಲಿ ಮಾಡ್ತಾ ಹೋಗ್ಬೇಕಾ, ಅದನ್ನ ಯಾಕೆ ರುದ್ರಭೂಮಿ ಮಾಡ್ಬಿಟ್ರಿ ಅಂತ ಹೇಳಿ. ಅದು ರಾಜ್ಕುಮಾರ್ ಕುಟುಂಬದವರ ನಿರ್ಧಾರ ಆಗಿರೋದಿಲ್ಲ. ಅವರೆಲ್ಲರೂ ಕೂಡ ಮೊದಲು ದೊಡ್ಡಗಾಜನೂರು ಅನ್ಕೊಂಡಿರ್ತಾರೆ, ಆನಂತರ ರಾಮನಗರದ ಫಾರ್ಮ್ ಹೌಸ್ ಅನ್ಕೊಂಡಿರ್ತಾರೆ. ಆದರೆ ಸರ್ಕಾರವೇ ಅಲ್ಲಿ ಅಂತಿಮ ವಿಧಿವಿಧಾನ ಮಾಡಬೇಕು, ಸಮಾಧಿ ಮಾಡಬೇಕು ಎನ್ನುವಂತ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ. ಇನ್ನು parvathamma rajkumar ಅವರ ವಿಚಾರಕ್ಕೆ ಬರೋಣ. parvathamma rajkumar ಅವರು ಬರೀ ದೊಡ್ಡ ಮನೆ ಆಸ್ತಿ ಅಲ್ಲ, ಅವರು ಕೂಡ ಇಡೀ ಇಂಡಸ್ಟ್ರಿಗೆ ಸಲ್ಲಬೇಕಾದಂಥವ್ರು. ಕೇವಲ ದೊಡ್ಡ ಮನೆ ಮಾತ್ರ ಅಮ್ಮ ಆಗಿರ್ಲಿಲ್ಲ ಅವರು, ಇಡೀ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಅಮ್ಮ ಆಗಿದ್ದಂಥವ್ರು. ಕಾರಣ ಏನಪ್ಪಾ ಅಂದ್ರೆ ಸಾಕಷ್ಟು ಹೀರೋಯಿನ್ಸ್ಗಳು, ಸಾಕಷ್ಟು ಹೀರೋಗಳು ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಡೋದಿಕ್ಕೆ ಅವರೇ ಕಾರಣ. ಈಗಿರುವಂತಹ ಶ್ರುತಿ, ಸುಧಾರಾಣಿ, ಮಾಲಾಶ್ರೀ ಎಲ್ಲರೂ ಕೂಡ ಅವ್ರನ್ನ ನೆನಪು ಮಾಡ್ಕೊಳ್ತಾರೆ, ಪಾರ್ವತಮ್ಮ ಅವರು ಇದ್ದಂತ ಕಾರಣಕ್ಕಾಗಿ ನಾವು ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ವಿ ಅಂತ ಹೇಳಿ. ಹಾಗೆ ಅವ್ರ ಪ್ರೊಡಕ್ಷನ್ ಹೌಸ್ ಮೂಲಕ ಬಹಳ ದೊಡ್ಡ ಅವಕಾಶಗಳನ್ನು ಮಾಡ್ಕೊಟ್ಟಿದ್ರು, ಕಾರ್ಮಿಕರಿಗೆ ಬಹಳ ದೊಡ್ಡ ಕೆಲಸವನ್ನು ಕೂಡ ಅವರು ಸೃಷ್ಟಿ ಮಾಡಿದ್ರು. ಜೊತೆಗೆ dr rajkumar dr rajkumar ಅಂತ ದೊಡ್ಡ ಮಟ್ಟಿಗೆ ಹೆಸರು ಮಾಡೋದಕ್ಕೆ parvathamma rajkumar ಅವರ ಕೊಡುಗೆಯೂ ಕೂಡ ಬಹಳಷ್ಟಿತ್ತು. ಹೀಗಾಗಿ ಅವರು ವಿಧಿವಶರಾದಂತಹ ಸಂದರ್ಭದಲ್ಲೂ ಕೂಡ ಸಕಲ ಸರ್ಕಾರಿ ಗೌರವಗಳನ್ನೇ ಕೊಡಲಾಗುತ್ತೆ. ಆಗ ಮತ್ತೊಂದು ಪ್ರಶ್ನೆ ಉದ್ಭವ ಆಗುತ್ತೆ, ಇವರ ಸಮಾಧಿಯನ್ನ ಎಲ್ಲಿ ಮಾಡೋದು ಅಂತ. ಆಗ ಕುಟುಂಬಸ್ಥರು ಅಂತಿಮ ನಿರ್ಧಾರ ತೆಗೆದುಕೊಳ್ತಾರೆ, ಬೇಡ ಕಂಠೀರವ ಸ್ಟುಡಿಯೋ, ಮೊದಲೇ ಒಂದಷ್ಟು ಟೀಕೆಗಳು ಎದುರಾಗ್ತಾ ಇದೆ, ಹೀಗಾಗಿ ರಾಮನಗರದ ಬಿಡದಿ ಬಳಿ ಇರುವಂತಹ ಫಾರ್ಮ್ ನಲ್ಲೇ, ಪುನೀತ್ ಫಾರ್ಮ್ ನಲ್ಲೇ ಮಾಡೋಣ ಅಂತ ಹೇಳಿ ಪ್ಲಾನ್ ಮಾಡ್ತಾರೆ. ಅಲ್ಲಿ ಗುಂಡಿಯನ್ನ ಕೂಡ ತೆಗೆದಿರ್ತಾರೆ. ಅಲ್ಲಿ ಅಂತಿಮ ವಿಧಿವಿಧಾನ ಕ್ರಿಯೆಗಳನ್ನು ನಡೆಸೋದಕ್ಕೆ ಗುಂಡಿ ತೆಗೆದಿರ್ತಾರೆ. ಹಾಗೆ ಬಿಡದಿಯ ಆ ಫಾರ್ಮ್ ಬಳಿ ಆಗ ಪೊಲೀಸ್ ಪ್ರೊಟೆಕ್ಷನ್ ಅನ್ನು ಕೂಡ ಕೊಡಲಾಗಿರುತ್ತೆ, ಹೆಚ್ಚು ಕಡಿಮೆ ಇಲ್ಲೇ ಆಗುತ್ತೆ ಎನ್ನುವ ರೀತಿಯಲ್ಲಿ. ಆದ್ರೆ ಅದಕ್ಕೂ ಕೂಡ ಸರ್ಕಾರ ಆಕ್ಷೇಪವನ್ನು ತೆಗೆಯುತ್ತೆ, ಬೇಡ, parvathamma rajkumar ಅವರು ಕೂಡ ಸಾರ್ವಜನಿಕ ಆಸ್ತಿ, ಅವರನ್ನು ಕೂಡ ಸಾರ್ವಜನಿಕರು ನೋಡ್ಬೇಕಾಗತ್ತೆ. ಹೀಗಾಗಿ dr rajkumar ಅವರ ಪಕ್ಕದಲ್ಲೇ ಸಮಾಧಿಯನ್ನ ಮಾಡೋಣ, ಗಂಡ ಹೆಂಡತಿ ಇಬ್ಬರ ಸಮಾಧಿಯು ಕೂಡ ಒಟ್ಟಿಗೆ ಇದ್ದಾಗ ಆಗುತ್ತೆ ಅಂತ ಹೇಳಿ ಸರ್ಕಾರ ನಿರ್ಧಾರ ತೆಗೆದುಕೊಳ್ಳುತ್ತೆ. ಅಂತಿಮವಾಗಿ ಕಂಠೀರವ ಸ್ಟುಡಿಯೋದಲ್ಲಿ ಸಮಾಧಿಯನ್ನ ಮಾಡಲಾಗುತ್ತೆ. ಒನ್ಸ್ ಅಗೇನ್ ಇಲ್ಲೂ ಕೂಡ ಅವರ ಕುಟುಂಬದವರ ನಿರ್ಧಾರ ಅಲ್ಲ.
ಆನಂತರ ಕಂಠೀರವ ಸ್ಟುಡಿಯೋದಲ್ಲಿ ಆದಂತ ಇನ್ನೊಂದು ಸಮಾಧಿ ಅಂದ್ರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅಂಬರೀಶ್ ಅವರದ್ದು. ಅವರದ್ದು ಕೂಡ ತುಂಬಾ ಪ್ರಶ್ನೆ ಉದ್ಭವ ಆಗಿತ್ತು. ಆರಂಭದಲ್ಲಿ ಮಂಡ್ಯದಲ್ಲಿ ಮಾಡಬೇಕು, ಅವರು ಹುಟ್ಟೂರಲ್ಲಿ ಎನ್ನುವಂತ ಒಂದಷ್ಟು ಚರ್ಚೆ ಆಗಿತ್ತು. ಆನಂತರ ಬೇರೆ ಬೇರೆ ಪ್ಲೇಸ್ ಎನ್ನುವ ರೀತಿಯಲ್ಲೂ ಕೂಡ ನಿರ್ಧಾರ ಆಗಿತ್ತು. ಆಗ್ಲೂ ಕೂಡ ಸರ್ಕಾರವೇ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ಬೇಡ ಅವರು ಕೂಡ ಸಾರ್ವಜನಿಕ ಆಸ್ತಿ, ಬೆಂಗಳೂರು ಅಂದ್ರೆ ಎಲ್ರಿಗೂ ಕೂಡ ಬಂದು ಹೋಗಿ ಈಸಿ ಅಂತ ಹೇಳಿ ಕಂಠೀರವ ಸ್ಟುಡಿಯೋದಲ್ಲಿ ಮಾಡ್ಲಾಗತ್ತೆ. ಇನ್ನು ಈ ಹಿಂದೆ ಅದಕ್ಕೂ ಮುನ್ನ Vishnuvardhan ಅವರ ವಿಚಾರದಲ್ಲೂ ಕೂಡ ಕಂಠೀರವ ಸ್ಟುಡಿಯೋ ಅಂತಾನೆ ಪ್ಲಾನ್ ಆಗಿತ್ತು. ಆದ್ರೆ ಕುಟುಂಬಸ್ಥರು ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸ್ತಿಲ್ಲ, ಸ್ವತಃ ಅಂಬರೀಶ್ ಅವರು ಕೂಡ ಒಪ್ಪಿಗೆಯನ್ನು ಸೂಚಿಸ್ತಿಲ್ಲ. ರುದ್ರಭೂಮಿ ಮಾಡೋದು ಬೇಡ ಅಂತ ಹೇಳಿ ಅವರ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಆ ಕಾರಣಕ್ಕಾಗಿ ಅಂಬರೀಶ್ ಅವರದ್ದು ಮಾತ್ರ ಅಭಿಮಾನ್ ಸ್ಟುಡಿಯೋಗೆ ಶಿಫ್ಟ್ ಆಗುತ್ತೆ. ಸ್ಮಾರಕ ವಿಚಾರ ಇನ್ನೂ ಕೂಡ ಸಾಕಷ್ಟು ವಿವಾದ ಕೂಡ ಕಾರಣವಾಗಿದೆ. ಇಲ್ಲಾಂದ್ರೆ Vishnuvardhan ಅವ್ರದ್ದು ಕೂಡ ಕಂಠೀರವ ಸ್ಟುಡಿಯೋದಲ್ಲೇ ನಿರ್ಮಾಣ ಆಗ್ತಾ ಇತ್ತು. ಯಾಕೆ ಬರೀ ರಾಜ್ಕುಮಾರ್ ಫ್ಯಾಮಿಲಿ ಅವರಿಗೆ ಕೊಟ್ರಿ ಅಂತ ಹೇಳಿ ತುಂಬಾ ಜನ ಪ್ರಶ್ನೆ ಮಾಡ್ತಿದ್ರಲ್ಲ, ಇಲ್ಲ, Vishnuvardhan ಅವರ ವಿಚಾರದಲ್ಲೂ ಕೂಡ ಸರ್ಕಾರ ಮೊದಲು ನಿರ್ಧಾರ ತಗೊಂಡಿದ್ದು ಕಂಠೀರವ ಸ್ಟುಡಿಯೋ ಅಂತಾನೆ. ಕುಟುಂಬಸ್ಥರು ಒಪ್ಕೊಳ್ಳದೇ ಇರೋ ಕಾರಣಕ್ಕಾಗಿ ಅಭಿಮಾನ್ ಸ್ಟುಡಿಯೋಗೆ ಹೋಯ್ತು. ಇದೀಗ ಪುನೀತ್ ರಾಜ್ಕುಮಾರ್ ಅವರು, ಪುನೀತ್ ರಾಜ್ಕುಮಾರ್ ಅವರ ವಿಚಾರದಲ್ಲೂ ಕೂಡ ಹಾಗೆ ಆಗಿತ್ತು. ಅವರ ಪತ್ನಿ ಅಶ್ವಿನಿಗೆ ಬಹಳ ಆಸೆ ಇತ್ತು ರಾಮನಗರದ ಬಿಡದಿ ಬಳಿ ಅವರ ಸಮಾಧಿಯನ್ನ ಮಾಡಬೇಕು ಅಂತೇಳಿ. ಕಾರಣ ಏನಪ್ಪಾ ಅಂದ್ರೆ ಒಂದು ಖಾಸಗಿತನಕ್ಕೆ ಧಕ್ಕೆ ಆಗೋದಿಲ್ಲ. ಕಂಠೀರವ ಸ್ಟುಡಿಯೋ ಅಂದ್ರೆ ಸಾರ್ವಜನಿಕರು ಯಾವಾಗ್ಲೂ ಕೂಡ ಬರ್ತಿರ್ತಾರೆ. ಆ ಜೊತೆಗೆ ತುಂಬಾ ಹಿಂಸೆ ಆಗತ್ತಲ್ಲ ಹೋಗೋದಕ್ಕೆ, ಮಾಧ್ಯಮಗಳ ಕ್ಯಾಮ್ರಾಗಳು ಕೂಡ ಇರುತ್ತೆ. ಈ ಕಾರಣಕ್ಕಾಗಿ ರಾಮನಗರದಲ್ಲಿ ಮಾಡ್ಬಿಟ್ರೆ ಆರಾಮಾಗಿ ಹೋಗಿ ಅಲ್ಲಿ ಎಷ್ಟೊತ್ತು ಬೇಕೋ ಅಷ್ಟೊತ್ತು ಕುತ್ಕೋಬಹುದು, ಕಣ್ಣೀರನ್ನ ಹಾಕ್ಬೋದು, ಪುನೀತ್ ರಾಜ್ಕುಮಾರ್ ಅವ್ರನ್ನ ಸ್ಮರಿಸ್ಕೊಳ್ಬಹುದು ಅಂತ ಹೇಳಿ ಅಶ್ವಿನಿ ಅವರು ಅನ್ಕೊಂಡಿರ್ತಾರೆ. ಬಟ್ ಅದಕ್ಕೆ ಸರ್ಕಾರ ಅವಕಾಶವನ್ನ ಮಾಡ್ಕೊಡೋದಿಲ್ಲ. ಆಗ್ಲೂ ಕೂಡ ಕಂಠೀರವ ಸ್ಟುಡಿಯೋನೇ ಬೆಸ್ಟ್ ಅಂತ ಹೇಳಿ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಈ ಎಲ್ಲ ವಿಚಾರದಲ್ಲೂ ಕೂಡ ಬೇರೆ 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 ಅವ್ರದ್ದು ಸಮಾಧಿ ಎಲ್ಲವೂ ಕೂಡ ಆಯ್ತಲ್ಲ, dr rajkumar ಅವ್ರದ್ದು, ಪಾರ್ವತಮ್ಮ ಅವ್ರದ್ದು, ಹಾಗೆ ಪುನೀತ್ ರಾಜ್ಕುಮಾರ್ ಅವ್ರದ್ದು, ಅದ್ಯಾವುದು ಕೂಡ ಅವರ ಕುಟುಂಬಸ್ಥರ ನಿರ್ಧಾರ ಅಲ್ಲ. ಕುಟುಂಬಸ್ಥರ ನಿರ್ಧಾರ ಅಲ್ಲ ಅಂದ್ಮೇಲೆ ಇದು ರಾಜ್ಕುಮಾರ್ ಅವರ ಕುಟುಂಬದವರ ಸ್ವತ್ತಾ, ಅದು ಅವರ ಆಸ್ತಿಯ, ಬರೀ ಅವ್ರಿಗೆ ಸೀಮಿತವ ಅಂತ ಹೇಳಿ ಪ್ರಶ್ನೆ ಮಾಡೋದು ಸರಿ ಆಗೋದಿಲ್ಲ. ಅದೆಲ್ಲವೂ ಕೂಡ ಸರ್ಕಾರದ ನಿರ್ಧಾರ, ಸಾರ್ವಜನಿಕರ ಆಸ್ತಿ ಎನ್ನುವಂತ ಕಾರಣಕ್ಕಾಗಿ ಇಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಯಿತು. ಇನ್ನು ಅಂಬರೀಶ್ ಅವರದ್ದು ಕೂಡ ಅಲ್ಲೇ ಸಮಾಧಿಯನ್ನ ಮಾಡಲಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಮನಸ್ಸಿನಲ್ಲಿ ಯಾವ ರೀತಿ ಭಾವನೆ ಇತ್ತು, ಅದೆಲ್ಲವನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ.